ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ದೇವೇಗೌಡರ ಪರಮ ಅಭಿಮಾನಿ ಸರ್ ನಾನು, ಆದರೆ ಈ ಸರಿ ಮಾತ್ರ ಬಿಜೆಪಿಗೆ ಓಟು ಅಂದ. ನಾನು ಏನಕ್ಕೆ ಅಂದೆ, ಏನ್ ಸಾರ್ ಮೋದಿ ಪಾಕಿಸ್ತಾನಕ್ಕೆ ವಿಮಾನ ನುಗ್ಗಿಸ್ಬಿಟ್ನಲ್ಲ. ಮೋದಿ ಭಕ್ತರ ಮುಂದೆ ಇಡಿ, ಆ ಧರ್ಮದ ಅಮಲನ್ನ ತಲೆಗೇರಿಸ್ಕೊಂಡಿರೋ ಮುಂದೆ ಇಡಿ. ಇಂಡಿಯಾ ಹತ್ತು ವರ್ಷ ಹಿಂದಕ್ಕೆ ಹೋದ್ರೂ ಪರವಾಗಿಲ್ಲ, ಪಾಕಿಸ್ತಾನ ಬುದ್ಧಿ ಕಲಿಸ್ಬೇಕು ಅಂತ ಅವನು ಟಿವಿ ಕುತ್ಕೊಂಡು ಮಾತಾಡ್ತಾ ಇದ್ದ. ಇಂಡಿಯಾ ಹತ್ತು ವರ್ಷ ಹಿಂದಕ್ಕೆ ಹೋದ್ರೆ ಇವ್ರಿಗೇನು ಆಗಲ್ಲ, ಇವ್ರು ಅಲ್ಲೇ ಕೂತಿರ್ತಾರೆ. ನೀವು ಅಂಕಿಅಂಶಗಳನ್ನ ಇಟ್ಕೊಂಡು ನೋಡಿದ್ರೆ ಯಾವುದೇ ಅನುಮಾನ ಎಡೆ ಇಲ್ಲದೆ ಗೊತ್ತಾಗುತ್ತೆ ಮೋದಿಯವರ ಕಾಲದಲ್ಲಿ ದೇಶ ಅಭಿವೃದ್ಧಿ ಕಾಣ್ತಾ ಇಲ್ಲ ಅಂತ. ಅಷ್ಟು ರೈತರು ಆ ರೀತಿ ದೆಹಲಿಯ ಗಡಿಗಳಲ್ಲಿ ಒಂದು ವರ್ಷಗಳ ಕಾಲ ಜಗ್ಗದೆ ಹೋರಾಟ ಮಾಡಿದ್ದಕ್ಕೆ ಮೋದಿ ಅಂತ Modi most powerful prime minister, ಅವನು ಮೂರು ರೈತ ಕಾಯ್ದೆಗಳನ್ನ ವಾಪಸ್ ತಗೋಬೇಕಾಯ್ತು. ನೀವು ಜಿ ಡಿ ಪಿ ಲೆಕ್ಕ ಇಟ್ಕೊಂಡೇ ನೋಡಿದ್ರು ಕೂಡ ಮನಮೋಹನ್ ಸಿಂಗ್ ಹತ್ತು ವರ್ಷ ಪ್ರಧಾನಮಂತ್ರಿ ಆಗಿದ್ದಾಗ ಈ ದೇಶದ ಜಿ ಡಿ ಪಿ ಬೆಳವಣಿಗೆ ದರ ಸೆವೆನ್ ಪಾಯಿಂಟ್ ಸೆವೆನ್ ಪರ್ಸೆಂಟ್. ಮೋದಿಯವರ ಹತ್ತು ವರ್ಷದ ಆಡಳಿತದಲ್ಲಿ ಈ ದೇಶದ ಜಿ ಡಿ ಪಿ ಬೆಳವಣಿಗೆ ದರ ಫೈವ್ ಪಾಯಿಂಟ್ ಸೆವೆನ್ ಪರ್ಸೆಂಟ್. ಆದರೂ ಮೋದಿನೇ ಬೇಕು, ಯಾಕೆ ಅಂತಂದ್ರೆ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ತಾನೆ ಮೋದಿ ಅಂತ ಮಾತಾಡ್ತಾರೆ. ಮನಮೋಹನ್ ಸಿಂಗ್ ಅವರು ಹತ್ತು ವರ್ಷದ ಕಾಲದಲ್ಲಿ ನಮ್ಮೆಲ್ಲರ ವಾರ್ಷಿಕ ತಲಾದಾಯ ಜಾಸ್ತಿ ಆಗಿರೋದು ಅರವತ್ತೈದು ಪರ್ಸೆಂಟು, ಮೋದಿಯವರ ಹತ್ತು ವರ್ಷದಲ್ಲಿ ಜಾಸ್ತಿ ಆಗಿರೋದು ಐವತ್ತೇಳು ಪರ್ಸೆಂಟು. ಮತ್ತೆ ಚುನಾವಣೆ ನಡೆಯುವ ರೀತಿ ಒಂದು ಇನ್ನೊಂದು ಅತ್ಯಂತ ಅಪಾಯಕಾರಿಯಾಗಿರೋದೇನು ಅಂತಂದ್ರೆ, ಕುವೆಂಪು ಅವ್ರು ಹೇಳ್ತಾರಲ್ಲ, ಇದಕ್ಕಿಂತಲೂ ಅಪಾಯಕಾರಿ ಅದು ಅಂತ, ಮತ ಭಾವನೆ. ಮತ ಅಂದ್ರೆ ಧರ್ಮದ ಅಮಲನ್ನು ನಮ್ಮ ನಮ್ಮೊಳಗಡೆ ಏನು ತುಂಬಿಸಿದಾರಲ್ಲ, ಧರ್ಮದ ಅಮಲನ್ನು ನಾವು ಹೋಗಲಾಡಿಸುವ ತನಕ ನಾವು ಈ ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಸಮಾಜದಲ್ಲಿ ಬದಲಾವಣೆ ಬರಬೇಕು ಅಂದ್ರೆ ಜನಸಮುದಾಯದಿಂದ ಬರಬೇಕು. ಈಗ ಜನಸಮುದಾಯವೆಲ್ಲ ಒಟ್ಟಾಗಿ ಸರ್ಕಾರವನ್ನ ಇಂಥ ಕೆಲಸ ಮಾಡಿ, ಉದಾಹರಣೆಗೆ ಮೂರು ನಾಲ್ಕು ವರ್ಷಗಳ ಹಿಂದೆ ದೆಹಲಿನಲ್ಲಿ ರೈತರ ಒಂದು ದೊಡ್ಡ ಹೋರಾಟ ನಡೀತು, ಚಾರಿತ್ರಿಕವಾದ ಹೋರಾಟ. ಒಂದು ವರ್ಷಗಳ ಕಾಲ ರೈತರು ದೆಹಲಿಯ ಗಡಿಗಳಲ್ಲಿ ಕೂತು ಹೋರಾಟ ಮಾಡಿದ್ರು. ಅಷ್ಟು ರೈತರು ಆ ರೀತಿ ದೆಹಲಿಯ ಗಡಿಗಳಲ್ಲಿ ಒಂದು ವರ್ಷಗಳ ಕಾಲ ಜಗ್ಗದೆ ಹೋರಾಟ ಮಾಡಿದ್ದಕ್ಕೆ ಮೋದಿ ಅಂತ Modi most powerful prime minister, ಅವನು ಮೂರು ರೈತ ಕಾಯ್ದೆಗಳನ್ನ ವಾಪಸ್ ತಗೋಬೇಕಾಯ್ತು. ಯಾಕದಾಗಿದ್ದು? ಇಡೀ ರೈತ ಸಮುದಾಯ ಒಟ್ಟಾಗಿ ನಿಂತು ಅದನ್ನು ಎದುರಿಸ್ತು, ಡಿಮ್ಯಾಂಡ್ ಮಾಡ್ತು ವಾಪಸ್ ತಗೊಳ್ಳೇಬೇಕು ಅಂತ. ಮತ್ತೆ ಯಾಕೆ ಯಾಕೆ ಹಾಗೆ ಮಾಡಕ್ಕೆ ಸಾಧ್ಯ ಆಯಿತು? ರೈತ ಸಮುದಾಯಕ್ಕೆ ಒಂದು ಅವೇರ್ನೆಸ್ ಇತ್ತು, ಇದರಿಂದ ನಮಗೆ ದೊಡ್ಡ ತೊಂದರೆ ಆಗ್ತದೆ, ಇದನ್ನ ವಾಪಸ್ ತೆಗೆಸಲೇಬೇಕು ಅಂತ. ಆದರೆ ಈ ಧಾರ್ಮಿಕ ಅಮಲನ್ನ ತುಂಬ್ತಾ ಇದ್ದಾರಲ್ಲ, ಇದನ್ನ ಯಾವ ಮಟ್ಟಕ್ಕೆ ದಾ ಧರ್ಮದ ಅಮಲನ್ನ ತುಂಬ್ತಾ ಇದ್ದಾರೆ ಅಂತಂದ್ರೆ, ಜನರಿಗೆ ತಮ್ಮ ಮುಂದೆ ಇರ್ತಕ್ಕಂಥ ಸಮಸ್ಯೆ, ತಮ್ಮ ವೈಯಕ್ತಿಕ ಬದುಕಿನಲ್ಲಿರೋ ಸಮಸ್ಯೆನೇ ಕಾಣಿಸ್ತಾ ಇರಲ್ಲ, ಆ ರೀತಿ ಡೈವರ್ಟ್ ಮಾಡ್ತಾ ಇರ್ತಾರೆ. ಉದಾಹರಣೆಗೆ ನಾವು ಎಷ್ಟೋ ಜನತೆ ಮಾತಾಡ್ತೀವಿ, ನೋಡಪ್ಪ ನಾನು ಈಗ ಕಡೆಯ ಹನ್ನೊಂದು ವರ್ಷ ಆಯಿತು ಮೋದಿಯವರು ಪ್ರಧಾನಮಂತ್ರಿಯಾಗಿ, ಹನ್ನೊಂದು ವರ್ಷದಲ್ಲಿ ಈ ದೇಶ ಎಷ್ಟು ಅಭಿವೃದ್ಧಿ ಕಾಣಬೇಕಾಗಿತ್ತು ಅದರ ಮುಕ್ಕಾಲು ಅದರ ಅದರ ಮುಕ್ಕಾಲು ಭಾಗ ಅಭಿವೃದ್ಧಿನೂ ಕಂಡಿಲ್ಲ. ನಮಗೆ ಅಂಕಿಅಂಶಗಳಿದೆ ಅಂಕಿಅಂಶಗಳಿದೆ. ಮೊನ್ನೆ ತಾನೇ ಇವರು ಜಿ ಡಿ ಪಿ ಲೆಕ್ಕದಲ್ಲಿ ಭಾರತ ಜಪಾನನ್ನು ಹಿಂದಿಕ್ಕಿ ನಾಲ್ಕನೇ ದೊಡ್ಡ ಎಕಾನಮಿ ಆಯಿತು ಅಂತ ಮಾತಾಡ್ಬಿಟ್ರು. ಅದಿನ್ನೂ ಆಗಿಲ್ಲ, ಮಾತಾಡ್ಬಿಟ್ರು ಇವರು. ಮುಂದಿನ ವರ್ಷ ಆಗುತ್ತೆ, ಅದು ಬೇರೆ ವಿಷಯ. ಜಿ ಡಿ ಪಿ ಲೆಕ್ಕದಲ್ಲಿ ಜಿ ಡಿ ಪಿ ಲೆಕ್ಕದಲ್ಲಿ ನಾವು ದೇಶ ಮುಂದುವರಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ನೀವು ಜಿ ಡಿ ಪಿ ಲೆಕ್ಕ ಇಟ್ಕೊಂಡೇ ನೋಡಿದ್ರು ಕೂಡ ಮನಮೋಹನ್ ಸಿಂಗ್ ಹತ್ತು ವರ್ಷ ಪ್ರಧಾನಮಂತ್ರಿ ಆಗಿದ್ದಾಗ ಈ ದೇಶದ ಜಿ ಡಿ ಪಿ ಬೆಳವಣಿಗೆ ದರ ಸೆವೆನ್ ಪಾಯಿಂಟ್ ಸೆವೆನ್ ಪರ್ಸೆಂಟ್. ಮೋದಿಯವರ ಹತ್ತು ವರ್ಷದ ಆಡಳಿತದಲ್ಲಿ ಈ ದೇಶದ ಜಿ ಡಿ ಪಿ ಬೆಳವಣಿಗೆ ದರ ಫೈವ್ ಪಾಯಿಂಟ್ ಸೆವೆನ್ ಪರ್ಸೆಂಟ್.
ಮತ್ತೆ ನಮ್ಮೆಲ್ಲರ ವಾರ್ಷಿಕ ತಲಾದಾಯ ಅಂತ ತಗೊಂಡ್ರೆ ಮನಮೋಹನ್ ಸಿಂಗ್ ಅವರ ಹತ್ತು ವರ್ಷದ ಕಾಲದಲ್ಲಿ ನಮ್ಮೆಲ್ಲರ ವಾರ್ಷಿಕ ತಲಾದಾಯ ಜಾಸ್ತಿ ಆಗಿರೋದು ಅರವತ್ತೈದು ಪರ್ಸೆಂಟು, ಮೋದಿಯವರ ಹತ್ತು ವರ್ಷದಲ್ಲಿ ಜಾಸ್ತಿ ಆಗಿರೋದು ಐವತ್ತೇಳು ಪರ್ಸೆಂಟು. ನಿರ್ಮಲಾ ಸೀತಾರಾಮನ್ ರವರು ಪಾರ್ಲಿಮೆಂಟಲ್ಲಿ ಮಾತಾಡ್ತಾ, ನೋಡಿ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾಗ ಈ ದೇಶದ ಪ್ರತಿಯೊಬ್ಬ ಪ್ರಜೆಯ ವಾರ್ಷಿಕ ಸರಾಸರಿ ತಲಾದಾಯ ಎಪ್ಪತ್ನಾಲ್ಕು ಸಾವಿರ ರೂಪಾಯಿ ಇತ್ತು, ಈಗ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಆಗಿದೆ ಅಂತ ಅಂಕಿಗಳನ್ನ ಮಾತ್ರ ಹೇಳಿದ್ರು, ಪರ್ಸೆಂಟೇಜ್ ಹೇಳಲಿಲ್ಲ. ಪರ್ಸೆಂಟೇಜ್ ಹೇಳಿದ್ರೆ ಮನಮೋಹನ್ ಸಿಂಗ್ ಕಾಲದಲ್ಲೇ ಹೆಚ್ಚಿನ ಅಭಿವೃದ್ಧಿ ಆಗುತ್ತೆ ಅಂತ ಆಗಿದೆ ಅಂತ ಗೊತ್ತಾಗುತ್ತೆ ಅಂತೇಳಿ ಪರ್ಸೆಂಟೇಜ್ ಹೇಳಲಿಲ್ಲ. ಸೊ ನೀವು ಅಂಕಿಅಂಶಗಳನ್ನ ಇಟ್ಕೊಂಡು ನೋಡಿದ್ರೆ ಯಾವುದೇ ಅನುಮಾನಕ್ಕೆ ಎಡೆ ಇಲ್ಲದೆ ಗೊತ್ತಾಗುತ್ತೆ ಮೋದಿಯವರ ಕಾಲದಲ್ಲಿ ದೇಶ ಅಭಿವೃದ್ಧಿ ಕಾಣ್ತಾ ಇಲ್ಲ ಅಂತ. ನೀವು ಎಲ್ಲ ಅಂಕಿಅಂಶಗಳನ್ನ ಇಡಿ ಜನರ ಮುಂದೆ, ಯಾರ ಮುಂದೆ? ಮೋದಿ ಭಕ್ತರ ಮುಂದೆ ಇಡಿ, ಆ ಧರ್ಮದ ಅಮಲನ್ನ ತಲೆಗೇರಿಸ್ಕೊಂಡಿರೋರ ಮುಂದೆ ಇಡಿ. ಆದರೆ ಧರ್ಮದ ಅಮಲನ್ನು ತಲೆಗೇರಿಸ್ಕೊಂಡಿರ್ತಾರೆ, ಆದರೆ ಒಂಚೂರು ಬುದ್ಧಿ ಓಡ್ತಾ ಇರುತ್ತೆ ಅಂಥವ್ರ ಮುಂದೆ ಇಡಿ. ಅಂಥವ್ರ ಮುಂದೆ ಇಟ್ಟಾಗ ಅವ್ರು ಒಪ್ಕೊಳ್ತಾರೆ, ಹೌದು ಅಂಕಿಅಂಶಗಳು ನೋಡಿದ್ರೆ ಗೊತ್ತಾಗ್ತಾ ಇದೆ, ಹೌದು ಮೋದಿಯವರು ನಾವು ಅಂದ್ಕೊಂಡಿರ್ತಾರೆ ಅಧಿಕಾರ ಮಾಡ್ತಾ ಇಲ್ಲ, ಆಡಳಿತ ಮಾಡ್ತಾ ಇಲ್ಲ ಅಂತ. ಆದ್ರೆ ಏನು ಹೇಳ್ತಾರೆ ಗೊತ್ತಾ? ಆದರೂ ಮೋದಿನೇ ಬೇಕು, ಯಾಕೆ ಅಂತಂದ್ರೆ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ತಾನೆ ಮೋದಿ ಅಂತ ಮಾತಾಡ್ತಾರೆ. ನಿಮಗೆ ಇನ್ನೊಂದು ಮಾತು ಗೊತ್ತಿರುತ್ತೆ, ಪೆಟ್ರೋಲ್ ಒಂದು ಪೆಟ್ರೋಲ್ ಒಂದು ಲೀಟರ್ ಸಾವಿರ ರೂಪಾಯಿ ಆದರೂ ಸರಿ ನಮಗೆ ಮೋದಿನೇ ಬೇಕು, ಯಾಕೆಂದ್ರೆ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ತಾನೆ, ಮುಸ್ಲಿಮರಿಗೆ ಬುದ್ಧಿ ಕಲಿಸ್ತಾನೆ ಅಂತ ಮಾತಾಡ್ತಾರೆ. ಇದು ಗೊತ್ತಿರೋದಕ್ಕೇನೆ ಮೋದಿ ಸುಳ್ಳನ್ನ ಹೇಳ್ತಾ ಚುನಾವಣಾ ಭಾಷಣದಲ್ಲಿ ಪ್ರಧಾನಮಂತ್ರಿಯ ಡಿಗ್ನಿಟಿಯನ್ನು ಮೀರಿ ಸುಳ್ಳನ್ನ ಹೇಳ್ತಾ ಹತ್ತು ವರ್ಷ ಆಗಿದೆ ಪ್ರಧಾನಮಂತ್ರಿಯಾಗಿ ಏನು ಮಾತಾಡಬೇಕು, ಹತ್ತು ವರ್ಷದಲ್ಲಿ ಏನು ಅಭಿವೃದ್ಧಿ ಮಾಡಿದ್ದೀನಿ, ಮುಂದೆ ಏನು ಮಾಡ್ತೀನಿ, ಅದಕ್ಕೋಸ್ಕರ ಓಟ್ ಹಾಕಿ ಏನು ಮಾತಾಡಬೇಕು. ಅದ್ರ ಬದಲು ಹಿಂದೂ ಮುಸ್ಲಿಂ ಅಂತ ಮಾತಾಡ್ಕೊಂಡು ಸಖತ್ ಚೀಪಾಗಿ ಮಾತಾಡ್ಕೊಂಡು ಓಟ್ ಕೇಳ್ತಾರೆ. ಯಾಕೆ ಅಂತಂದ್ರೆ ಇದನ್ನ ಮಾತಾಡಿ ಜನ ಡೈವರ್ಟ್ ಮಾಡ್ಬೋದು ಅಂತ. ನಿಮಗೆ ನೆನಪಿರ್ಬೋದು, ಟೂ ತೌಸಂಡ್ ನೈನ್ಟೀನ್ ಎಲೆಕ್ಷನ್ನಲ್ಲಿ ಎಲೆಕ್ಷನ್ ಸರಿಯಾಗಿ ನಡೆದಿದ್ರೆ ಎಲೆಕ್ಷನ್ ಸರಿಯಾಗಿ ನಡೆದಿದ್ರೆ ಮೋದಿ ಇನ್ನೂರು ಸೀಟ್ ಗೆಲ್ತಾ ಇರಲಿಲ್ಲ. ಆದರೆ ಪುಲ್ವಾಮಾ ಆಯಿತು, ಜನ ಕಣ್ಮುಚ್ಕೊಂಡು ಓಟ್ ಹಾಕಿದ್ರು. ಆ ಟೈಮ್ನಲ್ಲಿ ದೇವೇಗೌಡರು ತುಮಕೂರು ಕಾನ್ಸ್ಟಿಟ್ಯೂನ್ಸಿನ ನಿಂತಿದ್ರು. ಒಂದ್ಸಲ ಆಟೋದಲ್ಲಿ ಬರ್ತಾ ಇದ್ದೆ, ಆಟೋ ಡ್ರೈವರು ತುಮಕೂರು. ನಾನು ಹೆಂಗಿದೆ ಎಲೆಕ್ಷನ್ನು ತುಮಕೂರ್ದು, ಹೆಂಗೆ ಯಾರು ಗೆಲ್ತಾರೆ ಏನು ಅಂತ ಕೇಳಿದೆ. ಏ ನಾವು ಜೆ ಡಿ ಎಸ್ ವೋಟರ್ಸು ಸಹ, ಅದರಲ್ಲೂ ದೇವೇಗೌಡರ ಪರಮ ಅಭಿಮಾನಿ ಸರ್ ನಾನು, ಆದರೆ ಈ ಸರಿ ಮಾತ್ರ ಬಿ ಜೆ ಪಿಗೆ ಓಟು ಅಂದ. ನಾನು ಏನಕ್ಕೆ ಅಂದೆ, ಏನು ಸಾರ್ ಮೋದಿ ಪಾಕಿಸ್ತಾನಕ್ಕೆ ವಿಮಾನ ನುಗ್ಗಿಸ್ಬಿಟ್ನಲ್ಲ. ಇವರು ಪ್ರಚಾರ ಹೆಂಗ್ ಕೊಟ್ಕೊಳ್ತಾರೆ ಅಂತಂದ್ರೆ, ಆ ಸರಿ ಅಂತೂ ಬಾಲಾಕೋಟ್ಗೆ ವಿಮಾನ ನುಗ್ಗಿಸಿದ್ ಯಾರನ್ನೂ ಸಾಯಿಸಿಲ್ಲ, ಏನೂ ಮಾಡಿಲ್ಲ. ಇಲ್ಲ ಇವತ್ತಿನ ತನಕ ಬಾಲಾಕೋಟ್ ವಿಮಾನ ಅಟ್ಯಾಕ್ ಆದಾಗ ಎಷ್ಟು ಜನ ಸತ್ರು ಪಾಕಿಸ್ತಾನಿ ಟೆರರಿಸ್ಟ್ ಅಂತ ಹೇಳ್ತಾ ಇಲ್ಲ. ಗೋಧಿ ಮೀಡಿಯಾಗಳು ಮಾತ್ರ ಇನ್ನೂರು ಮುನ್ನೂರು ಅಂತ ತೋರಿಸಿದ್ರು ಅಷ್ಟೇ. ಆದರೆ ಜನ ಹಂಗೆ ನಂಬ್ಕೊಂಡಿದ್ದಾರೆ. ಆಗ ನೋಡಿದ್ರೆ ಮೋದಿ ಅವ್ರ ಕಾಲದಲ್ಲಿ ಪಾಕಿಸ್ತಾನದ ಮೇಲೆ ಆಗಿರೋ ಅಟ್ಯಾಕು, ಇಂದಿರಾ ಗಾಂಧಿಯವರು ಪಾಕಿಸ್ತಾನಕ್ಕೆ ಕೊಟ್ಟಂತ ದೊಡ್ಡ ಏಟಿತ್ತಲ್ಲ, ಅದ್ರ ಮುಂದೆ ಏನೂ ಅಲ್ಲ. ಆದರೆ ಇವ್ರು ಪ್ರಚಾರ ಹೆಂಗೆ ಕೊಟ್ಕೊಳ್ತಾರೆ. ಈ ಈ ರೀತಿ ಧರ್ಮದ ಅಮಲನ್ನ ತಲೆಗೇರಿಸಿ ನಿಜವಾದ ವಿಷಯಗಳನ್ನ ಜನ ನಿರುದ್ಯೋಗದಿಂದ ನರಳ್ತಾ ಇರ್ತಾರೆ, ಬೆಲೆ ಏರಿಕೆಯಿಂದ ನರಳ್ತಾ ಇರ್ತಾರೆ. ಆದರೆ ಹಿಂದೂ ಮುಸ್ಲಿಂ ವಿಷಯ, ಪಾಕಿಸ್ತಾನ ವಿಷಯ ಬಂದ ತಕ್ಷಣ ಎಲ್ಲವನ್ನು ಮರೆಯುವಂಗೆ ಮಾಡ್ತಾರೆ, ಎಲ್ಲವನ್ನು ಮರೆತು. ಅಂದರೆ ಒಂದು ಒಂದೊಳ್ಳೆ ಕತೆ ಇದೆಯಲ್ಲ, ಈ ಕಾಡಿನ ಮರಗಳೆಲ್ಲ ಕೊಡ್ಲಿಗೆ ಓಟ್ ಹಾಕ್ತಾ ಇದ್ವು, ಯಾಕೆಂದ್ರೆ ಕೊಡ್ಲಿ ಕಾವು ನಮ್ಮವನು ಅಂತ ಹೇಳ್ಬಿಟ್ಟಂತ. ಈ ರೀತಿ ಜನಗಳನ್ನ ತುಂಬ ಸುಲಭವಾಗಿ ಧರ್ಮದ ಅಮಲನ್ನು ತಲೆಗೇರಿಸಿ ಡೈವರ್ಟ್ ಮಾಡಿ ಓಟ್ ಹಾಕ್ಸ್ಕೊ ಓಟ್ ಹಾಕ್ಸ್ಕೊಳ್ತಾರೆ, ಡೈವರ್ಟ್ ಮಾಡ್ತಾರೆ. ಹಾಗಾಗಿ ಈ ಧರ್ಮದ ಅಮಲು ಅಂತೇನಿದೆ ಇದು ಅತ್ಯಂತ ಡೇಂಜರಸ್. ಅದನ್ನು ಕುವೆಂಪು ಐವತ್ತು ವರ್ಷದಿಂದ ಹೇಳಿದ್ರು, ಇವತ್ತು ಇನ್ನೂ ಡೇಂಜರಸ್ ಆಗಿದೆ. ಇದಕ್ಕೆ ನಮ್ಮ ಮುಂದೆ ಇರತಕ್ಕಂಥ ಅತ್ಯಂತ ಸ್ಪಷ್ಟ ಉದಾಹರಣೆ ಅಂದರೆ ನಮ್ಮ ದಕ್ಷಿಣ ಕನ್ನಡ. ಮಂಗಳೂರಿಗೆ ಇಡೀ ಕರ್ನಾಟಕದಲ್ಲಿ ಬೆಂಗಳೂರು ಬಿಟ್ಟರೆ ಅತ್ಯಂತ ಹೆಚ್ಚಿನ ಅಭಿವೃದ್ಧಿ ಆಗೋ ಸಾಧ್ಯತೆ ಇರೋದು ಮಂಗಳೂರಿಗೆ. ಆದರೆ ಇವತ್ತು ಮಂಗಳೂರಿನ ರಾತ್ರಿ ಎಂಟು ಗಂಟೆ ಮೇಲೆ ಅಂಗಡಿಗಳು ತೆಗ್ದಿಲ್ಲ, ಬಿಸ್ನೆಸ್ ಮೆನ್ಗಳ ಬಿಸ್ನೆಸ್ ಆಗ್ತಾ ಇಲ್ಲ. ಮಂಗಳೂರಿನಲ್ಲಿ ಇಂಜಿನಿಯರಿಂಗ್ ಕಾಲೇಜ್ಗಳಿದೆ, ಮೆಡಿಕಲ್ ಕಾಲೇಜ್ಗಳಿದೆ. ಅಲ್ಲಿ ಓದು ಮುಗಿಸಿದ ತಕ್ಷಣ ವಿದ್ಯಾರ್ಥಿಗಳು ಯಾರು ಅಲ್ಲಿರ್ತಾ ಇಲ್ಲ. ಬೆಂಗಳೂರು, ಮುಂಬೈ, ಬೇರೆ ಕಡೆ ಕೆಲಸ ಹುಡುಕಿ ಹೋಗ್ತಾ ಇದ್ದಾರೆ. ಯಾಕೆಂದರೆ ಯಾವುದೇ ಕಂಪ್ನಿಯಲ್ಲಿ ಹೋಗಿ ತನ್ನ ಬ್ರಾಂಚ್ನ ಓಪನ್ ಮಾಡ್ತಿಲ್ಲ, ಯಾವುದೇ ಕಾರ್ಪೊರೇಟ್ ಕಂಪ್ನಿಯಲ್ಲಿ ಬ್ರಾಂಚ್ ಓಪನ್ ಮಾಡ್ತಾ ಇಲ್ಲ. ಯಾಕೆಂದರೆ ಎಲ್ಲಿ ಕೋಮುಗಲಭೆ ಇರುತ್ತೋ, ಎಲ್ಲಿ ಸಮಾಜ ಡಿಸ್ಟರ್ಬ್ ಆಗಿರುತ್ತೋ ಅಲ್ಲಿ ಬಿಸ್ನೆಸ್ ನಡೆಯಲ್ಲ, ಕಂಪನಿಗಳು ಹೋಗಲ್ಲ. ಮಂಗಳೂರಿನಲ್ಲಿ ಏರ್ಪೋರ್ಟ್ ಇದೆ, ಮಂಗಳೂರಿನಲ್ಲಿ ಪೋರ್ಟ್ ಇದೆ, ಮತ್ತು ರಸ್ತೆ ಸಂಪರ್ಕ ಇದೆ, ಕೊಂಕಣ್ ರೈಲ್ವೆ ಇದೆ, ಅಷ್ಟೆಲ್ಲ ಇದ್ದು ಮತ್ತು ಶಿಕ್ಷಿತ ಒಳ್ಳೊಳ್ಳೆ ಶಿಕ್ಷಣ ಸಂಸ್ಥೆಗಳಿದೆ. ಆದರೂ ಮಂಗಳೂರು ಯಾಕೆ ಅಭಿವೃದ್ಧಿ ಆಗ್ತಾ ಇಲ್ಲ? ಯಾಕೆ ಅಷ್ಟೆಲ್ಲ ಇದ್ರೂ? ಯಾಕೆಂದರೆ ಯಾವುದೇ ಕಂಪ್ನಿಗಳು ಹೋಗಿ ಇನ್ವೆಸ್ಟ್ ಮಾಡಬೇಕು ಅಂದ್ರೆ ಏನು ಮಾಡ್ತವೆ? ಅಲ್ಲಿ ಸ ಟ್ರಾನ್ಸ್ಪೋರ್ಟೇಷನ್ನು ಎಲ್ಲ ಕನೆಕ್ಟಿವಿಟಿ ಇರಬೇಕು, ಇನ್ಫ್ರಾಸ್ಟ್ರಕ್ಚರ್ ಇರಬೇಕು, ಮತ್ತು ಎಜುಕೇಷನ್. ಬೆಂಗಳೂರಿಗೆ ಯಾಕೆ ಬರ್ತಾರೆ? ಇಲ್ಲಿ ಎಜುಕೇಷನ್ ಇನ್ಸ್ಟಿಟ್ಯೂಟ್ಸ್ ಇದೆ, ಎಜುಕೇಟೆಡ್ ಪೀಪಲ್ ಸಿಗ್ತಾರೆ ಅಂತ. ಆದರೂ ಮಂಗಳೂರಿಗೆ ಯಾಕೆ ಹೋಗ್ತಾ ಇಲ್ಲ? ಇದನ್ನು ಮಾಡಿರೋರು ಯಾರು? ಧರ್ಮದ ಅಮಲನ್ನು ಏರಿಸಿ. ಆ ಮುಕುಂದರಾಜ್ ಅವರು ಅತ್ಯಂತ ಸ್ಪಷ್ಟವಾಗಿ ಹೇಳ್ದಂಗೆ ಅಲ್ಲಿ ಮಂಗಳೂರಿನವ್ರು ಕೇಳಿ ಹೇಳ್ತಾರೆ ನೀವು, ಅಲ್ಲಿ ಒಬ್ಬನೇ ಒಬ್ಬ ಬ್ರಾಹ್ಮಣ ಕೇಸ್ ಹಾಕ್ಸ್ಕೊಂಡಿಲ್ಲ, ಸಂಘ ಪರಿವಾರದವ್ರು ಕೇಸ್ ಹಾಕ್ಸ್ಕೊಂಡಿಲ್ಲ, ಬ ಪ್ರ ಕಲ್ಲಡ್ಕ ಪ್ರಭಾಕರ್ ಭಟ್ ಕೇಸ್ ಹಾಕ್ ಹಿಂಗೆ ಗಲಾಟೆ ಮಾಡಿ ಮಾಡಿ ಹೋಗಿ ಜೈಲ್ಗೆ ಕೇಸ್ ಹಾಕ್ಸ್ಕೊಂಡು ಜೈಲ್ಗೆ ಹೋಗೋರೆಲ್ಲ ಶೂದ್ರ ಸಮುದಾಯದವರು, ಬಿಲ್ಲವರು, ಮೊಗವೀರರು, ಈ ಸಮುದಾಯದವರು. ಈ ರೀತಿ ಜನರನ್ನ ಡೈವರ್ಟ್ ಮಾಡ್ತಾ ಮೊನ್ನೆ ಒಂದು ಕೊಲೆ ಆಗ್ತದೆ, ತನ್ನ ಸ್ವಂತ ತಂದೆಗೆ ರಕ್ತ ಕೊಟ್ಟಿದ್ದವನ್ನ ಕೊಲೆ ಮಾಡ್ತಾನೆ ಹುಡುಗ ಕರೆದ್ಬಿಟ್ಟು, ಏನೂ ಇಲ್ಲ, ಒಬ್ಬ ಮುಸ್ಲಿಮ್ನ ಕೊಲೆ ಮಾಡ್ಬೇಕು, ಯಾರು ಈಸಿಯೆಸ್ಟ್. ಈ ರೀತಿ ಮೈಂಡನ್ನು ಇದು ಮಾಡಿ ಅಭಿವೃದ್ಧಿ ಏನು, ನನ್ನ ಸ್ವಂತ ಜೀವನ ಹಾಳಾಗ್ತಾ ಇರುತ್ತೆ, ಆದರೂ ಪಾಕಿಸ್ತಾನ ಬುದ್ಧಿ ಕಲಿಸ್ಲಿಕ್ಕೆ ಸಾಕು ಅಂತ. ಮೊನ್ನೆ ಪಬ್ಲಿಕ್ ಟಿ ವಿ ರಂಗನಾಥ್ನು ಅದೇ ಹೇಳ್ತಿದ್ದ ಟಿ ವಿನಲ್ಲಿ ಯುದ್ಧ ನಡೀತಾ ಇರುವಾಗ, ಯುದ್ಧ ನಡಿ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ಬೇಕು, ಇಂಡಿಯಾಗೂ ತೊಂದರೆ ಆಗುತ್ತೆ, ಇಂಡಿಯಾ ಹತ್ತು ವರ್ಷ ಹಿಂದಕ್ಕೆ ಹೋದ್ರೂ ಪರವಾಗಿಲ್ಲ, ಪಾಕಿಸ್ತಾನ ಬುದ್ಧಿ ಕಲಿಸ್ಬೇಕು ಅಂತ ಅವನು ಟಿ ವಿ ಕುತ್ಕೊಂಡು ಮಾತಾಡ್ತಾ ಇದ್ದ. ಇಂಡಿಯಾ ಹತ್ತು ವರ್ಷ ಹಿಂದಕ್ಕೆ ಹೋದ್ರೆ ಇವ್ರಿಗೇನೂ ಆಗಲ್ಲ, ಇವ್ರು ಅಲ್ಲೇ ಕೂತಿರ್ತಾರೆ ಆರಾಮಾಗಿ. ತೊಂದರೆ ಆಗೋದು ನಮ್ಮಂಥ ನಮ್ಮಂಥ ಜನಸಾಮಾನ್ಯರಿಗೆ. ಹಾಗಾಗಿ ಕುವೆಂಪು ಅವ್ರು ಏನು ಹೇಳಿದ್ರು, ಚುನಾವಣೆ ನಡೆಯೋ ರೀತಿ ಬದಲಾಯಿಸಬೇಕು, ಮತ್ತು ಧರ್ಮದ ಅಮಲಿನ ಮೇಲೆ ಏನು ಜನ ಯೋಚನೆ ಮಾಡ್ತಾರಲ್ಲ ಇದನ್ನು ಬದಲಾಯಿಸಬೇಕು. ಇದನ್ನ ಬದಲಾಯಿಸದ ಹೊರತು ಸಮಾಜ ಬದಲಾಗಲ್ಲ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.